ಗ್ರಾಮಗಳ ಅಭಿವೃದ್ಧಿಯೇ ದೇಶದ ಅಭಿವೃದ್ಧಿ ಅಂತ ಗಾಂಧೀಜಿ ಹೇಳಿದರು. ಆದರೆ ಪ್ರಸ್ತುತ ಆಡಳಿತ ವ್ಯವಸ್ಥೆಯಲ್ಲಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಗಾಂಧೀಜಿಯವರ ಮಾತು ಮರೆತು ತುಂಬಾ ವರ್ಷಗಳೇ ಆಗಿದೆ. ಹಾಗಾಗಿಯೇ ಗ್ರಾಮೀಣ ಪ್ರದೇಶದಲ್ಲಿ ಅಭಿವೃದ್ಧಿ ಅನ್ನೋದು ಮಾಯವಾಗಿದೆ. ಸಾಂಕ್ರಾಮಿಕ ರೋಗ ಭೀತಿಯಲ್ಲಿ ಜನ ಬದುಕುವಂತಾಗಿದೆ. ಹಾಗಾದ್ರೆ ಹಾಗೆ ನರಕ ಅನುಭವಿಸುತ್ತಿರುವ ಗ್ರಾಮಗಳಾದ್ರೂ ಯಾವುದು ಅಂತೀರಾ? ಗುಡಿಬಂಡೆ ತಾಲೂಕಿನ ಉಲ್ಲೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಗ್ರಾಮಗಳಲ್ಲಿ ಮೂಲ ಸೌಲಭ್ಯಗಳಿಲ್ಲದೆ ನರಳುತ್ತಿವೆ. ಉಲ್ಲೋಡು ಪಂಚಾಯಿತಿ ವ್ಯಾಪ್ತಿಯ ಕರಿಗಾನತಮ್ಮನಹಳ್ಳಿ, ಬ್ರಾಹ್ಮಣರಹಳ್ಳಿ, ಚಿನ್ನಹಳ್ಳಿ, ಇಡ್ರಹಳ್ಳಿ, ಲಗುಮೇನಹಳ್ಳಿ ಸೇರಿದಂತೆ ಸುಮಾರು ಹದಿನೈದಕ್ಕೂ ಹೆಚ್ಚು ಗ್ರಾಮಗಳು ಒಳಪಡುತ್ತವೆ. ಕೆಲ ಗ್ರಾಮಗಳಲ್ಲಿ ಸೂಕ್ತ ರಸ್ತೆ ಹಾಗೂ ಚರಂಡಿ ಇಲ್ಲ. ಮಳೆಗಾಲದಲ್ಲಿ ಇಡೀ ಗ್ರಾಮಗಳಲ್ಲಿ ನೀರು ತುಂಬಿಕೊಳ್ತದೆ. ಚರಂಡಿ ಸ್ವಚ್ಛ ಮಾಡುವಂತೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಉಲ್ಲೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿನ್ನಹಳ್ಳಿ ಹಾಗೂ ಬ್ರಾಹ್ಮಣರಹಳ್ಳಿ ಹಾಗೂ ಇತರ ಗ್ರಾಮಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳು ಕೆಟ್ಟಿವೆ. ಹೀಗಾಗಿ ಶುದ್ಧ ನೀರಿಗೆ ಆಗಾಗ ತಾತ್ವಾರ ಉಂಟಾಗಿದೆ.
ಅಣ್ಣ.
ಸ್ವಚ್ಛತೆ ಕ್ಲೀನ್ ಆಗಿ ಎಷ್ಟು ವರ್ಷ ಆಯಿತು ಇಲ್ಲಿ ನಿಮ್ಮೂರಲ್ಲಿ?
ಏ ಒಂದು ಸತಿ ಏನೋ ಮಾಡಾರೆ, ಸದ್ಯಕ್ಕೇನು ಮಾಡಿಲ್ಲ.
ಎಷ್ಟು
ಎಷ್ಟು ವರ್ಷ ಆಯ್ತು?
ಜಾ ಒಂದು ಎರಡು ವರ್ಷ ಆಯಿತು ಕ್ಲೀನ್, ಎರಡು ವರ್ಷ ಅಲ್ಲ, ಒಂದು ವರ್ಷ ಬ್ಯಾಕ್ ಮಾಡಿದರು.
ಅಷ್ಟೇ. ಅದುವರೆಗೂ ಯಾವುದೇ ಕ್ಲೀನಿಂಗ್ ಇಲ್ಲ, ಯಾವುದೇ ಬ್ಲೀಚಿಂಗ್ ಪೌಡರ್ ಹಾಕಿಲ್ಲ.
ಇಲ್ಲ, ಯಾವುದೂ ಇಲ್ಲ.
ಇದುವರೆಗೂ ಯಾವುದೇ ಅಧಿಕಾರಿಗಳು ಬಂದು ಸ್ಪಾಟಲ್ಲಿ ಯಾವ್ದು ಮಾಡಿಲ್ಲ, ಬರೋರು ಇಲ್ಲ.
ಯಾರು ಬರೋರೇ ಇಲ್ಲ ಇಲ್ಲಿ, ಯಾರು ಬರೋರೇ ಇಲ್ಲ.
ವಾಟರ್ ಮಿಷಿನ್ ಏನಾಗಿದೆ ಇಲ್ಲಿ?
ಕೆಟ್ಟೋಗಿದೆಯಲ್ಲ ನೋಡಿರಿ, ವೀಡಿಯೋ ಮಾಡಿರಿ ಅದನ್ನು.
ಎಷ್ಟು ದಿವಸ ಆಗಿದೆ ಕೆಟ್ಟೋಗಿ?
ಒಂದು ತಿಂಗ್ಳು ಕರೆಕ್ಟಾಗಿರ್ತದೆ, ಇನ್ನೊಂದು ತಿಂಗ್ಳು ಕರೆಕ್ಟಾಗಿರಲ್ಲ ಅದು.
ಈ ಇದಕ್ಕೂ ಯಾರು ಅಧಿಕಾರಿಗಳು ಯಾರು ಬಂದು ನೋಡೋದಿಲ್ಲ.
ಯಾರೂ ಅದಕ್ಕೆ ರೆಸ್ಪಾನ್ಸಿಬಲೇ ಇಲ್ಲ ಅಸಲು.
ನೀವು
ಐದು ವರ್ಷ ಆಯ್ತಲ್ಲ, ಇದು ಅಲ್ಲ ಐದನೇ ವರ್ಷ ಆಯಿತು.
ಇದು ಐದನೇ ವರ್ಷ.
ಐದನೇ ವರ್ಷ.
ಹ್ಞೂ,
ಇದುವರೆಗೂ ಯಾರು ಬಂದಿದ್ರಾ ಅವರು ಗೆದ್ದಿರೋರು?
ಜನಪ್ರತಿನಿಧಿಗಳು ಬಂದಿದ್ರ ಇಲ್ಲಿಗೆ?
ಯಾರೂ ಬಂದಿಲ್ಲ ಅಣ್ಣ.
ಗೆದ್ದೋದ್ಮೇಲೆ ಬಂದೇ ಇಲ್ವಾ?
ಬಂದವರೇ ನೋಡ್ತಾರೆ
ನೋಡ್ತಾರೆ ಹೋಗ್ತಾರೆ ಅಷ್ಟೇ.
ಅಷ್ಟೇ ಅಷ್ಟೇ.
ಪಂಚಾಯಿತಿ ವ್ಯಾಪ್ತಿಯ ಬಹುತೇಕ ಎಲ್ಲ ಗ್ರಾಮಗಳ ಚರಂಡಿಗಳು ಕೊಳಚೆಯಿಂದ ತುಂಬಿಕೊಂಡಿವೆ. ಗಲೀಜಿನಿಂದಾಗಿ ಗ್ರಾಮದಲ್ಲಿ ಸೊಳ್ಳೆಗಳ ಕಾಟ ವಿಪರೀತವಾಗಿದೆ. ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿಯಲ್ಲಿ ಗ್ರಾಮಸ್ಥರಿದ್ದಾರೆ. ಹೀಗಾಗಲೇ ಹಲವಾರು ಗ್ರಾಮಗಳಲ್ಲಿ ಜ್ವರ, ಕೆಮ್ಮು, ನೆಗಡಿಯಿಂದ ಬಳಲುತ್ತಿದ್ದಾರೆ. ಸಂಬಂಧಪಟ್ಟ ಜನಪ್ರತಿನಿಧಿಗಳು ಮತ್ತು ಗ್ರಾಮ ಪಂಚಾಯತ್ ಅಧಿಕಾರಿಗಳು ಎಚ್ಚೆತ್ತು ಗ್ರಾಮಗಳ ಸ್ವಚ್ಛತೆ ಹಾಗೂ ಶುದ್ಧ ಕುಡಿಯುವ ನೀರು ಹಾಗೂ ಮೂಲ ಸೌಲಭ್ಯಗಳನ್ನು ಒದಗಿಸಿಕೊಡಬೇಕು ಅಂತ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಅಂತೇಳಿ ನಾನು ಪಿ ಡಿ ಒ ಆಗಿ ಒಂದು ಮೂರು ದಿವಸ ಆಯಿತು ಚಾರ್ಜ್ ತಗೊಂಡು. ಈಗ ನೀವು ಕೇಳೋ ಪ್ರಕಾರ ಸ್ವಚ್ಛತೆ ಪ್ರಾಬ್ಲಮ್ ಆಗಿದೆ ಇಲ್ಲ ಅಂತ ನೀವು ಹೇಳ್ತಾ ಇದ್ರಿ.
ಕುಂಠಿತಗೊಂಡಿದೆ, ಜಾಸ್ತಿ ಗ- ಸ್ವಚ್ಛತೆ ಇಲ್ಲ.
ಆ ಸ್ವಚ್ಛತೆ ನಾವು ಮೂರು ದಿವಸ ಆಯಿತು ಬಂದು, ನಾವು ಅಧ್ಯಕ್ಷರನ್ನ ಸ್ವಲ್ಪ ತೊಗೊಂಡಿದ್ದೀವಿ. ಆ ಅಧ್ಯಕ್ಷರನ್ನ ಕೇಳಿದಾಗ ಸ್ವಲ್ಪ ಸ್ವಚ್ಛತೆ ಇಲ್ಲದೇ ಇರೋದು ಕಂಡು ಬಂದಿದೆ ಅಂತ ಹೇಳಿದ್ದಾರೆ. ನಾವೆಲ್ಲ ಈಗ ಎಲ್ಲ ಗ್ರಾಮಗಳಲ್ಲೂ ಸಹ ನಾವು ಪರಿಶೀಲಿಸಿ
ಎಷ್ಟು ಎಷ್ಟು ನಿಮ್ಮ ಉಳ್ಳೋಡು ಪಂಚಾಯತಿಗೆ ಎಷ್ಟು ಗ್ರಾಮಗಳು ಬರ್ತವೆ?
ಹದಿನೈದು ಗ್ರಾಮಗಳು ಬರ್ತವೆ. ಹದಿನೈದು ಗ್ರಾಮಗಳ ಹದಿನೈದು ಗ್ರಾಮಗಳನ್ನು ಪರಿಶೀಲಿಸಿ ಆದಷ್ಟು ಬೇಗ ನಾವು ಒಂದು ಈ ತಿಂಗಳ ಒಳಗಡೆ ಎಲ್ಲ ಸ್ವಚ್ಛತೆಯನ್ನು ಕ್ಲೀನ್ ಮಾಡಿ ಕ್ರಮ ಕೈಗೊಳ್ತೀವಿ.
ಸರ್.
ಮಹೇಶ್ ಗುಡಿಬಂಡೆ, Royalskannada.